ಮಹಿಳೆಯರಿಗೆ ಗುಡ್ ನ್ಯೂಸ್. ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಮಹಿಳೆಯರಿಗೆ ಗುಡ್ ನ್ಯೂಸ್ ಒಂದನ್ನ ನೀಡಿದೆ. ಮಹಿಳೆಯರಿಗೆ 3 ಲಕ್ಷದವರೆಗೆ ಬಡ್ಡಿ ರಹಿತ ಸಾಲವನ್ನ ಕೊಡುವುದಕ್ಕೆ ಸರ್ಕಾರ ಮುಂದಾಗಿದೆ. ಇದೊಂದು ಯೋಜನೆ, ಇದರ ಹೆಸರು ಉದ್ಯೋಗಿನಿ ಯೋಜನೆ ಅಂತ. ಈ ಯೋಜನೆಯಲ್ಲಿ ಮಹಿಳೆಯರು ಏನಾದ್ರೂ ಉದ್ಯೋಗವನ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಈ ಒಂದು ಬ್ಯಾಂಕ್ಗಳು ಇದಕ್ಕೆ ಹೆಲ್ಪ್ ಮಾಡುತ್ತೆ. ಅಂದ್ರೆ 3 ಲಕ್ಷದವರೆಗೆ ಸಾಲವನ್ನ ಕೊಡುತ್ತೆ, ಅದು ಕೂಡ ಬಡ್ಡಿ ರಹಿತ ಅಂತಾನೆ ಹೇಳ್ಬಹುದು. ಹಾಗಾದ್ರೆ ಯಾವೆಲ್ಲ ಬ್ಯಾಂಕ್ಗಳು ಈ ಒಂದು ಸಾಲವನ್ನ ಕೊಡುತ್ತೆ, ಹಾಗೆ ಯಾವೆಲ್ಲ ಮಹಿಳೆಯರಿಗೆ ಈ ಒಂದು 3 ಲಕ್ಷದವರೆಗಿನ ಒಂದು ಅಮೌಂಟ್ ಹೋಗಿ ಸೇರಬಹುದು, ಹಾಗೆ ಯಾವೆಲ್ಲ ದಾಖಲೆಯನ್ನ ಇಟ್ಕೊಂಡು ಬ್ಯಾಂಕಿಗೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿವರವನ್ನ ಕೊಡ್ತೀವಿ ನೋಡಿ. ಮಹಿಳೆಯರು ಸ್ವಯಂ ಉದ್ಯೋಗವನ್ನ ಆರಂಭ ಮಾಡಬೇಕು ಎನ್ನುವಂತಹ ಉದ್ದೇಶದಿಂದ ಕೇಂದ್ರ ಸರ್ಕಾರ ಬೆಂಬಲವನ್ನ ನೀಡ್ತಾ ಇದೆ. ಈಗಾಗಲೇ ಸಾಕಷ್ಟು ಮಹಿಳೆಯರು ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಸಹಾಯಧನವನ್ನ ಪಡೆದು ಸ್ವತಃ ಉದ್ಯೋಗಗಳನ್ನ ಆರಂಭ ಮಾಡಿದ್ದಾರೆ. ಈ ಉದ್ಯಮವನ್ನ ಪ್ರಾರಂಭ ಮಾಡುವ ಮೂಲಕವೂ ಕೂಡ ಪ್ರತಿನಿತ್ಯ ಹಣವನ್ನ ಗಳಿಕೆ ಮಾಡ್ತಾ ಇದ್ದಾರೆ. ಸ್ವಾವಲಂಬಿಯಾಗಿ ಮಹಿಳೆಯರು ಬದುಕಬೇಕು ಹಾಗೂ ಜೀವನವನ್ನ ನಡೆಸಬೇಕು ಎನ್ನುವಂತಹ ಕಾರಣದಿಂದ ಮಹಿಳೆಯರಿಗೆ ಸರ್ಕಾರ ಸಾಲವನ್ನ ನೀಡ್ತಾ ಇದೆ. ಮಹಿಳೆ ಒಂದು ಉದ್ಯೋಗವನ್ನ ಆರಂಭ ಮಾಡ್ತಿದ್ದಾಳೆ ಅಂದ್ರೆ ಅದು ಅವಳ ಸ್ವಾವಲಂಬನೆಯ ಬದುಕಾಗಿರುತ್ತೆ. ಈ ಒಂದು ಉದ್ಯೋಗಿನಿ ಯೋಜನೆಯ ಮುಖಾಂತರವೂ ಕೂಡ ಮಹಿಳೆಯರು 3 ಲಕ್ಷದವರೆಗೆ ಸಾಲವನ್ನ ಪಡೆಯಬಹುದು. ಈ ಒಂದು ಸಾಲಕ್ಕೆ ಹೆಚ್ಚಿನ ಬಡ್ಡಿ ಕೂಡ ಅನ್ವಯವಾಗುವುದಿಲ್ಲ. ಬಡ್ಡಿ ರಹಿತ ಸಾಲವನ್ನ ಕೂಡ ಈ ಯೋಜನೆ ನೀಡುತ್ತದೆ. ಕೆಲವೊಂದು ಬ್ಯಾಂಕ್ಗಳಲ್ಲಿ ಮಾತ್ರ ಕಡಿಮೆ ಬಡ್ಡಿ ಸೌಲಭ್ಯ ಇರುತ್ತದೆ. ಉದ್ಯೋಗಿನಿ ಯೋಜನೆಯ ಅಡಿಯಲ್ಲಿ ಬಡ್ಡಿಗಳ ವಿವರವನ್ನ ನೋಡೋದಾದ್ರೆ ಈ ಯೋಜನೆಯಡಿ ಮಹಿಳೆಯರಿಗೆ 3 ಲಕ್ಷದವರೆಗೆ ಸಾಲವನ್ನ ನೀಡಬಹುದು. ಅಲ್ಲದೆ ಅಂಗವಿಕಲರು, ವಿಧವೆಯರು ಮತ್ತು ದಲಿತ ಮಹಿಳೆಯರಿಗೆ ಸಂಪೂರ್ಣ ಬಡ್ಡಿ ರಹಿತ ಸಾಲವನ್ನ ನೀಡಲಾಗುತ್ತೆ. ಇತರ ವರ್ಗಗಳಿಗೆ ಸೇರಿದ ಮಹಿಳೆಯರಿಗೆ 10% ರಿಂದ 12% ಬಡ್ಡಿಗೆ ಸಾಲವನ್ನ ನೀಡಲಾಗುತ್ತೆ. ಈ ಬಡ್ಡಿಯು ಬ್ಯಾಂಕ್ಗಳನ್ನ ಅವಲಂಬನೆ ಮಾಡಿಕೊಂಡಿರುತ್ತೆ. ಇದಲ್ಲದೆ ಕುಟುಂಬದ ವಾರ್ಷಿಕ ಆದಾಯವನ್ನ ಅವಲಂಬಿಸಿ 30%ರವರೆಗೆ ಸಹಾಯಧನವನ್ನ ನೀಡಲಾಗುತ್ತೆ. ಈ ಹಣದಲ್ಲಿ ಸರ್ಕಾರ ಸೂಚಿಸಿರುವ 88 ಬಗೆಯ ವ್ಯವಹಾರಗಳಲ್ಲಿ ಯಾವುದನ್ನಾದರೂ ಕೂಡ ಆಯ್ಕೆ ಮಾಡಿಕೊಂಡು ಆರ್ಥಿಕವಾಗಿ ನೆಲೆಯೂರಬಹುದು. ಅಂಗವಿಕಲರು ಮತ್ತು ವಿಧವೆಯರಿಗೆ ಸಾಲದ ಮಿತಿ ಇರುವುದಿಲ್ಲ. ಅವರ ವಿದ್ಯಾರ್ಹತೆ ಮತ್ತು ವ್ಯವಹಾರಗಳನ್ನ ಅವಲಂಬಿಸಿ ಅವರ ಹೆಚ್ಚಿನ ಸಾಲವನ್ನ ಪಡೆಯಬಹುದು. ಉದ್ಯೋಗಿ ಯೋಜನೆಗಳಿಗೆ ಯಾರು ಅರ್ಹತೆಯನ್ನ ಹೊಂದಿರ್ತಾರೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ಮೊದಲನೇದಾಗಿ ಭಾರತೀಯರಾಗಿರ್ಬೇಕು. 18 ವರ್ಷದಿಂದ 55 ವರ್ಷದ ಒಳಗಿರುವಂತಹ ಎಲ್ಲಾ ಮಹಿಳೆಯರು ಕೂಡ ಅರ್ಹರಾಗಿರುತ್ತಾರೆ. ಅರ್ಜಿದಾರರ ಕುಟುಂಬದ ವಾರ್ಷಿಕ ಆದಾಯ 1,50,000 ಮೀರಿರಬಾರ್ದು. ಅರ್ಜಿದಾರರಿಗೆ ಅಗತ್ಯ ಇರುವಂತಹ ಸಾಲದ ಮೊತ್ತ 3 ಲಕ್ಷವನ್ನ ಮೀರಿರಬಾರ್ದು. ಉದ್ಯೋಗಿ ಸಾಲದ ಮೇಲೆ ಯಾವುದೇ ಭದ್ರತೆ ಅಗತ್ಯವಿಲ್ಲ. ಕುಟುಂಬದ ವಾರ್ಷಿಕ ಆದಾಯ, ಅಂಗವಿಕಲರು ಮತ್ತು ವಿಧವೆಯರಿಗೆ ವಯಸ್ಸಿನ ಮಿತಿ ಇರುವುದಿಲ್ಲ.
ಈ ಯೋಜನೆಗೆ ಅರ್ಜಿ ಸಲ್ಲಿಸುವ ಮಹಿಳೆಯರು ತಮ್ಮ ಕ್ರೆಡಿಟ್ ಸ್ಕೋರ್ ಮತ್ತು ಸಿಬಿಲ್ ಸ್ಕೋರ್ ಉತ್ತಮವಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಬೇಕು. ಈ ಹಿಂದೆ ಯಾವುದೇ ಸಾಲವನ್ನ ಪಡೆದು ಮರುಪಾವತಿ ಮಾಡದೇ ಇದ್ದಲ್ಲಿ ಈ ಸಾಲವನ್ನ ನೀಡೋಕೆ ಸಾಧ್ಯವಿಲ್ಲ. ಹಾಗಾದ್ರೆ ನೌಕರರ ಯೋಜನೆಗೆ ಅಗತ್ಯವಿರುವಂತಹ ದಾಖಲೆಗಳು ಯಾವುದು ಅಂತ ನೋಡೋದಾದ್ರೆ, 2 ಪಾಸ್ಪೋರ್ಟ್ ಸೈಜಿನ ಫೋಟೋಗಳು ಬೇಕು. ಭಾವಚಿತ್ರದೊಂದಿಗೆ ಭರ್ತಿ ಮಾಡಿದ ಅರ್ಜಿ, ಆಧಾರ ಕಾರ್ಡ್, ಅರ್ಜಿ ಸಲ್ಲಿಸುವ ಮಹಿಳೆಯ ಜನ್ಮ ಪ್ರಮಾಣ ಪತ್ರ ಬೇಕು. ಬಡತನ ಚೀಟಿಗಿಂತ ಕೆಳಗಿರುವವರು ಪಡಿತರ ಚೀಟಿಯ ಪ್ರತಿಯನ್ನ ಲಗತ್ತಿಸಬೇಕಾಗುತ್ತದೆ. ಆದಾಯ ಪರಿಶೀಲನೆ ಪತ್ರ, ನಿವಾಸದ ಪುರಾವೆ, ಜಾತಿ ದೃಢೀಕರಣ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆ. ಉದ್ಯೋಗಿ ಯೋಜನೆಯಡಿ ಸಾಲಕ್ಕೆ ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ನೋಡೋದಾದ್ರೆ, ಅಗತ್ಯ ಇರುವ ಎಲ್ಲಾ ದಾಖಲೆಗಳೊಂದಿಗೆ ಹತ್ತಿರದ ಬ್ಯಾಂಕ್ಗೆ ಹೋಗಿ ಮತ್ತು ಅರ್ಜಿಯನ್ನ ನಮೂದನೆಯನ್ನ ತೆಗೆದುಕೊಳ್ಳಿ. ಅಗತ್ಯವಿರುವಂತಹ ಎಲ್ಲಾ ವಿವರಗಳನ್ನ ನಮೂದಿಸಿ ಮತ್ತು ಅಪ್ಲಿಕೇಶನ್ ಅನ್ನ ಸಂಪೂರ್ಣವಾಗಿ ಭರ್ತಿ ಮಾಡಿ. ಫಾರ್ಮ್ನಲ್ಲಿ ನಮೂದಿಸಲಾದ ಎಲ್ಲಾ ದಾಖಲೆಗಳ ಫೋಟೋ ಕಾಪಿಯನ್ನ ಲಗತ್ತಿಸಿ ನಂತರ ಫಾರ್ಮ್ ಅನ್ನ ಭರ್ತಿ ಮಾಡಿ ಮತ್ತು ಬ್ಯಾಂಕ್ಗೆ ಸಲ್ಲಿಸಿ. ಅರ್ಜಿ ಸಲ್ಲಿಸಿದ ನಂತರ ಸಾಲ ಮಂಜೂರಾತಿಗಾಗಿ ನೀವು ನಿಯಮಿತವಾಗಿ ಬ್ಯಾಂಕ್ಗೆ ಭೇಟಿಯನ್ನ ನೀಡಬೇಕಾಗುತ್ತದೆ. ಯಾವೆಲ್ಲ ಬ್ಯಾಂಕ್ಗಳಲ್ಲಿ ಸಾಲ ಸಿಗುತ್ತದೆ ಅಂತ ನೋಡುವುದಾದ್ರೆ, ವಾಣಿಜ್ಯ ಬ್ಯಾಂಕ್ಗಳು, ಜಿಲ್ಲೆಯ ಸಹಕಾರಿ ಬ್ಯಾಂಕ್ಗಳ ಮೂಲಕ ಫಲಾನುಭವಿಗಳಿಗೆ ಲಾಭವನ್ನ ಒದಗಿಸಲಾಗುತ್ತದೆ. ಖಾಸಗಿ ಬ್ಯಾಂಕ್ಗಳಿಂದ ಅಥವಾ ಫಿನಾನ್ಸ್ಗಳಿಂದ ಅಧಿಕ ಬಡ್ಡಿ ದರಕ್ಕೆ ಸಾಲವನ್ನ ಪಡೆದು ಉದ್ಯಮ ಆರಂಭ ಮಾಡುವುದು ಬಹುತೇಕ ಮಹಿಳೆಯರಿಗೆ ಸುಲಭದ ಕೆಲಸವಲ್ಲ. ಹೀಗಿರುವಾಗ ಉದ್ಯೋಗಿನಿ ಯೋಜನೆಯ ಸ್ವತಃ ಉದ್ಯಮ ಪ್ರಾರಂಭಿಸುವ ಬಯಕೆಯನ್ನ ಹೊಂದಿರುವಂತಹ ಮಹಿಳೆಯರಿಗೆ ನೆರವಾಗುತ್ತದೆ.